ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾಗ್ಯ ಸೈಕಲ್ ಸವಾರಿ ಮಾಡಿಕೊಂಡು ಹೋಗಿದ್ದೆ ತನ್ನ ಗುರಿಯನ್ನು ಮುಟ್ಟೆ ಬಿಟ್ರ. ಇಲ್ಲಿ ತಾಂಡವ್ ಮತ್ತು ಶ್ರೇಷ್ಠ ಕತೆ ಏನಾಯಿತು? ಶ್ರೇಷ್ಠ ಲವ್ ಸ್ಟೋರಿ ತಾಂಡವ್ ಮುಂದೆ ರಿವೀಲ್ ಆಗಿದ್ದೆ, ತಾಂಡವ್ ರಿಯಾಕ್ಷನ್ ಹೇಗಿತ್ತು? ಇಲ್ಲಿ ಶ್ರೇಷ್ಠ ಕಾಲು ಹಿಡಿದು ಕ್ಷಮೆ ಕೇಳಿದ್ ಯಾಕೆ? ಇದೆಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯಗೆ ಆರ್ಡರ್ ಮೇಲೆ ಆರ್ಡರ್ ಬರ್ತದೆ. ಆದರೆ ಇಲ್ಲಿ ಹಬ್ಬದ ದಿನಾನೇ ಭಾಗ್ಯ ಮನೆಯಿಂದ ಹೊರಗಡೆ ಹೋಗಬೇಕಾಯಿತು. ಅದಕ್ಕೆ ಕಾರಣ ಮಗಳು ತನ್ವಿ ಮಾಡ್ಕೊಂಡಂತ ಎಡವಟ್ಟು. ಮನೆಯವರು ಬೇಡ ಅಂತ ಹೇಳಿದ್ರು ಕೂಡ ಶ್ರೇಷ್ಠ ಕೈಲಿ ಸಿಗ್ನೇಚರ್ ಹಾಕೊಂಡಿದ್ದೆ ರೆಸಾರ್ಟ್ಗೆ ಹೋಗ್ಬಿಟ್ಟಿದ್ಲು. ಅಲ್ಲಿ ಪೊಲೀಸ್ ಅವ್ರ ಕೈಗೆ ಸಿಕ್ಬಿದ್ದಿದ್ದೆ, ಅದು ಒಂದು ದೊಡ್ಡ ಇಶ್ಯೂನೇ ಆಗ್ಬಿಡ್ತು. ಅದರ ನಡುವೆ ಭಾಗ್ಯ ಅಲ್ಲಿಗೆ ಎಂಟ್ರಿ ಕೊಟ್ಟು ತನ್ವಿನ ವಾಪಸ್ ಮನೆ ಕರ್ಕೊಂಡು ಬಂದು ತಾಂಡವ್ ಮನೆಗೆ ಬಂದು ಗ್ರಹಚಾರ ಬಿಡಿಸಿ ಒಂದು ದೊಡ್ಡ ರಾಮಾಯಣನೇ ನಡ್ದು ಹೋಯ್ತು ಅಂತ ಹೇಳ್ಬೋದು. ಇದೆಲ್ಲದರ ನಡುವೆ ಭಾಗ್ಯ ಆರ್ಡರ್ ಕತೆ ಏನಾಯಿತು ಅಂತ ಅಂದ್ಕೊಂಡ್ರೆ ಮೇಲಿಂದ ಮೇಲೆ ಕಾಲ್ ಬರ್ತದೆ. ಆರ್ಡರ್ ತಗೊಂಡು ಇನ್ನೂ ಕೂಡ ಆರ್ಡರ್ನೇ ಸರ್ವ್ ಮಾಡಿಲ್ವಲ್ಲ ಅಂತ ಹೇಳಿ ಇಲ್ಲಿ ಭಾಗ್ಯ ಆ ಸಮಯದಲ್ಲಿ ಇಲ್ಲ ಆಗೋದಿಲ್ಲ ಅಂತ ಹೇಳ್ಬಿಡ್ಬೋದಿತ್ತು. ಆದರೆ ಇಲ್ಲಿ ಕುಸುಮ ಅವರು ಇಲ್ಲ ಆಗೋದಿಲ್ಲ ಕ್ಷಮಿಸ್ಬಿಡಿ ಅಂತ ಹೇಳೋಕೆ ಮುಂದಾಗ್ತಿದ್ದಾಗೆ ಭಾಗ್ಯ ಬಂದು ನಾವು ಆರ್ಡರ್ನ ನಿಮಗೆ ಡೆಲಿವರ್ ಮಾಡ್ತೀವಿ ಅಂತ ಕೂಡ ಹೇಳಿದ್ರು. ಇಲ್ಲಿ ಸುನಂದವರು ಮನೇಲಿ ಇಷ್ಟೆಲ್ಲ ಆಗಿದೆ, ಇದ್ರ ನಡುವೆ ಏನು ಅಡುಗೆ ಮಾಡೋಕ್ಕಾಗತ್ತ ನಿನ್ನಿಂದ, ಏನು ಮಾತಾಡ್ತಿದ್ಯಾ ನೀನು ಅಂತ ಹೇಳಿ ಮಗಳನ್ನ ಕೇಳೋಕೆ ಮುಂದಾಗ್ತಾರೆ. ಅದಕ್ಕೆ ಭಾಗ್ಯ ಹೇಳುದು ಒಂದೇ, ಯಾಕಾಗೋದಿಲ್ಲ, ಖಂಡಿತ ನಾವು ಅನ್ಕೊಂಡ್ರೆ ಅದನ್ನ ಹಾಗೆ ಆಗತ್ತೆ. ನಿಜ ಹೇಳಬೇಕು ಅಂದರೆ ಅದು ನಮ್ಮ ಜೀವನನೇ ಸಾಕ್ತದೆ, ಅಂದಮೇಲೆ ನಮ್ಮ ಕೆಲಸನ ನಾವು ಮಾಡಲೇಬೇಕಲ್ವ ಅಂತ ಹೇಳಿ ಭಾಗ್ಯ ಅಡುಗೆ ಮಾಡೇ ಮಾಡ್ತೀನಿ ಅಂತ ಹೇಳಿ ಮುಂದಾಗ್ತಾರೆ. ಕುಸುಮ, ಸುಂದ್ರಿ ಹಾಗೆ ಪೂಜಾ ಮೂವರು ಕೂಡ ಭಾಗ್ಯಗೆ ಸಪೋರ್ಟ್ ಮಾಡ್ತಾರೆ. ಅಷ್ಟೇ ಫಾಸ್ಟಾಗಿ ಹಬ್ಬದ ಅಡುಗೆ ಕೂಡ ಆಗ್ಬಿಡತ್ತೆ. ಇದರ ನಡುವೆ ಮತ್ತೆ ಅವರು ಕಾಲ್ ಮಾಡ್ತಾರೆ, ತೊಗೊಂಡು ಬರ್ತಿದ್ದೀನಿ ಅಂತ ಭಾಗ್ಯ ಹೇಳಿ ಒಂದಷ್ಟು ಲಂಚ್ ಕ್ಯಾರಿಯರ್ ಬಾಕ್ಸನ್ನು ಒಂದು 6-7 ಬಾಕ್ಸನ್ನು ತೊಗೊಂಡು ಕೆಳಗಡೆ ಬರ್ತಾರೆ. ಕ್ಯಾಬ್ ಬುಕ್ ಮಾಡಿಕೊಂಡು ಹೋಗೋಣ ಅಂತ ಅಂದ್ಕೊಂಡ್ರೆ ಫುಲ್ ಬ್ಯುಸಿ ಬರ್ತದೆ, ಟ್ರಾಫಿಕ್ ಜಾಮ್ ಆಗಿದೆ ಅಂತ ತೋರಿಸ್ತಿದೆ. ಇಲ್ಲಿ ಪೂಜಾ ಕೂಡ ಅಕ್ಕ ಇವತ್ತು ಹಬ್ಬ ಅಲ್ವಾ, ಮೆರವಣಿಗೆ ಇರ್ಬೋದು, ಅದೇ ಕಾರಣಕ್ಕೆ ಈ ರೀತಿ ತೋರಿಸ್ತಿದೆ, ಆಟೋದಲ್ಲಿ ಹೋದ್ರೂ ಕೂಡ ತುಂಬಾ ಪ್ರಾಬ್ಲಮ್ ಆಗತ್ತೆ, ಏನು ಮಾಡ್ತೀಯ ನೀನು ಅಂತ ಹೇಳಿದಾಗ ಭಾಗ್ಯಗೆ ಏನಪ್ಪ ಮಾಡೋದು, ಅಷ್ಟು ಬೇಗ ಡೆಲಿವರಿ ಕೊಡಬೇಕು, ತುಂಬ ಮೇಲಿಂದ ಮೇಲೆ ಕಾಲ್ಸ್ ಬರ್ತದೆ, ಏನು ಮಾಡಲಿ ನಾನು ಅಂತ ಅನ್ಕೋತಿದ್ದಾಗೆ ಅಲ್ಲಿ ಒಂದು ಹಳಿ ಸೈಕಲ್ ಇರುತ್ತೆ. ಅದನ್ನು ನೋಡಿದ್ದೆ ದೇವರು ಕಷ್ಟ ಕೊಟ್ಮೇಲೆ ಅದಕ್ಕೆ ದಾರಿ ಕೂಡ ತೋರಿಸೇ ತೋರಿಸಿರ್ತಾನೆ ಅಂತ ಅನ್ಕೊಂಡಿದ್ದೆ, ನನಗೆ ಹೇಗೆ ಹೋಗಬೇಕು ಅಂತ ಗೊತ್ತಿದೆ ಅಂತ ಹೇಳಿ ಒಳಗಡೆ ಹೋಗಿ ಚೂಡಿದಾರ್ ಹಾಕೊಂಡು ಹೊರಗಡೆ ಬರ್ತಾರೆ. ಬಂದದ್ದೇ ಆ ಸೈಕಲ್ನ ತಗೋತಾರೆ, ಅದಕ್ಕೆ ಎರಡು ಮಣೆಯನ್ನು ಇಟ್ಟು ತನ್ನ ಲಂಚ್ ಕ್ಯಾರಿಯರ್ ಬಾಕ್ಸಸ್ನೆಲ್ಲ ಅದರಲ್ಲಿ ಹಾಕ್ತಾರೆ. ಇದನ್ನು ನೋಡಿದ್ದೆ ಈ ಕಡೆ ಸುಂದ್ರಿ ಅವರಂತೂ ಭಾಗ್ಯ ನಿನ್ನ ಹತ್ರ ಎಲ್ಲ ಪ್ರಾಬ್ಲಮ್ಸ್ಗೂ ಕೂಡ ಸೊಲ್ಯೂಷನ್ ಇರತ್ತಲ್ವ ಅಂತ ಹೇಳ್ತಿದ್ರೆ ಆಗೋದಿಲ್ಲ ಅಂತ ಅನ್ಕೊಂಡ್ರೆ ಅಕ್ಕ ಆಗೋದೇ ಇಲ್ಲ, ಮನ್ಸು ಮಾಡಿದ್ರೆ ಎಲ್ಲವೂ ಕೂಡ ಆಗತ್ತಲ್ವ, ಸುಮ್ಮನೆ ಪ್ಯಾನಿಕ್ ಆಗೋ ಬದಲು ಏನಾಗಬಹುದು ಅಂತ ಯೋಚನೆ ಮಾಡಿದ್ರೆ ಯಾವುದೇ ಸಮಸ್ಯೆನ ಕೂಡ ಬಗೆಹರಿಸ್ಬೋದು ಅಂತ ಹೇಳಿ ಭಾಗ್ಯ ಹೇಳ್ತಾರೆ. ಈ ಕಡೆ ಸುನಂದ್ ಅವರು ಏನು ಮಾಡ್ತಿದ್ಯಾ ಭಾಗ್ಯ, ಆಗ ನೋಡಿದ್ರೆ ಅಡುಗೆ ಬೇಡ ಅಂತ ಹೇಳಿದೆ, ಆದರೂ ಕೂಡ ನಾನು ಸರ್ವಿಸ್ ಮಾಡೇ ಮಾಡ್ತೀನಿ ಅಂತ ಹೇಳಿ ಇವಾಗ ನೋಡಿದ್ರೆ ಈ ಸೈಕಲಲ್ಲಿ ಹೋಗ್ತಿದ್ಯಲ್ಲ ನೀನು ಅಂತ ಹೇಳ್ತಿದ್ರೆ, ಅಮ್ಮ ನಿನಗೂ ಕೂಡ ಗೊತ್ತಾಗಿದೆ ಅಲ್ವಾ ಪೂಜಾ ಏನು ಹೇಳಿದ್ಲು ಅಂತ, ಮೆರವಣಿಗೆ ಇರತ್ತೆ, ಹಬ್ಬ ಇರತ್ತೆ, ಹಾಗಾಗಿ ಇಲ್ಲಿ ಟ್ರಾಫಿಕ್ ಜಾಮ್ ಆಗಿದೆ, ನಾನು ಹೋಗ್ಲಿಕ್ಕೆ ಆಗೋದಿಲ್ಲ, ಅದೇ ಕಾರಣಕ್ಕೆ ಸೈಕಲ್ ತೊಗೊಂಡಿದ್ದೀನಿ. ನನಗೆ ಆ ದಾರಿ ತುಂಬ ಚೆನ್ನಾಗಿ ಗೊತ್ತದೆ, ಹಾಗಾಗಿ ನಾನು ಶಾರ್ಟ್ಕಟ್ ರೂಟಲ್ಲಿ ಹೋಗಿ ಆದಷ್ಟು ಬೇಗ ಇದನ್ನು ತಲುಪಿಸ್ಬಿಡ್ತೀನಿ ಅಂತ ಹೇಳ್ತಾರೆ. ಈ ಕಡೆ ಕುಸುಮವ್ರು ಕೂಡ ಒಂದು ಕ್ಷಣ ಆಗತ್ತ ಭಾಗ್ಯ ಅಂತ ಕೇಳಿದಾಗ ಏನತ್ತ, ಇವತ್ತು ನೀವು ಇದ್ದಿದ್ರಿಂದನೇ ನಾನಿವತ್ತು ಈ ರೀತಿ ಇರೋದಕ್ಕೆ ಕಾರಣ, ನೀವು ನನ್ನಲ್ಲಿ ಆತ್ಮವಿಶ್ವಾಸ ತುಂಬಿದ್ರಿಂದ ನಾನು 10th standard exam ಬರೆದೆ, ಇಲ್ಲ ಅಂದರೆ ಬರೀತಾನೆ ಇರಲಿಲ್ಲ. ಹಾಗೆ ನೀವು ಆತ್ಮವಿಶ್ವಾಸ ತುಂಬಿದ್ರಿಂದಾನೇ ನಾನು ಕಾರ್ ಡ್ರೈವಿಂಗ್ ಕಲ್ತಿದ್ದು, ಡ್ಯಾನ್ಸ್ ಕಲ್ತಿದ್ದು, ಹಾಗೆ ಎಲ್ಲವನ್ನ ಕೂಡ ಕಲ್ತಿದ್ದು. ಅಂಥದ್ರಲ್ಲಿ ಇವಾಗ ನೀವೇ ಆಗೋದಿಲ್ಲ ಅಂತ ಹೇಳೋಕೆ ಮುಂದಾಗ್ತಿದ್ರಲ್ಲ ಅತ್ತೆ, ಆತ್ಮವಿಶ್ವಾಸ ತುಂಬಿ ನೀವೇ ಹೇಳ್ಕೊಟ್ಟಿದ್ದಲ್ವ, ನಾವು ಅಂದ್ಕೊಂಡ್ರೆ ಏನು ಬೇಕಿದ್ರೂ ಮಾಡ್ಬೋದು, ನಾವು ಆಗಲ್ಲ ಅಂತ ಅಂದ್ಕೊಂಡ್ರೆ ಏನೂ ಕೂಡ ಮಾಡೋಕ್ಕಾಗೋದಿಲ್ಲ ಅಂತ, ಅಂಥದ್ರಲ್ಲಿ ನೀವೇ ಈ ರೀತಿ ಮಾತನಾಡ್ತಿದ್ರಲ್ಲ ಅಂತ ಹೇಳಿ ಭಾಗ್ಯ ಹೇಳಿದಾಗ ಇಲ್ಲಿ ಮಾವ, ನನಗೆ ನಂಬಿಕೆ ಇದೆ ಭಾಗ್ಯ, ನನಗೆ ಆತ್ಮವಿಶ್ವಾಸ ಇದೆ, ಖಂಡಿತವಾಗ್ಲೂ ನೀನು ತಲುಪಿಸೇ ತಲುಪಿಸ್ತೀಯ ಅಂತ, ಒಳ್ಳೇದಾಗಲಿ ಮಗಳೇ ಅಂತ ಹೇಳ್ತಾರೆ. ನಂತರ ಇಲ್ಲಿ ಭಾಗ್ಯ ಸೈಕಲಲ್ಲಿ ತನ್ನ ಒಂದು ಕೆಲಸನ ಶುರು ಮಾಡಿಕೊಂಡೇ ಬಿಡ್ತಾರೆ. ಸೈಕಲಲ್ಲಿ ಹೋಗ್ತಿದ್ದಾರೆ, ಲಂಚ್ ಬಾಕ್ಸನ್ನು ತಗೊಂಡಿದ್ದೆ. ಇತ್ತ ಕಡೆ ಶ್ರೇಷ್ಠ ಮತ್ತು ಶೌರ್ಯನ ನಡುವೆ ಪ್ರೀತಿ ಇತ್ತು ಅನ್ನೋ ವಿಷಯ ಇಲ್ಲಿ ತಾಂಡವ್ಗೆ ಗೊತ್ತಾಗ್ತದೆ. ಯಾಕಂದರೆ ಯಾವಾಗ ಇಲ್ಲಿ ಶೌರ್ಯ ನಿನ್ನ ಬದುಕು ಹೇಗಾಗಿದೆ, ತಾಂಡವ್ನ ಮದುವೆ ಆಗಿದ್ರಿಂದ ನೀನು ನೆಮ್ಮದಿಯಾಗಿಲ್ಲ, ಯಾಕಂದರೆ ಭಾಗ್ಯ ಅಂತ ಒಂದು ಒಳ್ಳೆ ಮಗಳ ಸಂಸಾರನ ಹಾಳು ಮಾಡಿ ನೆಮ್ಮದಿಯಾಗಿರೋದು ಅಷ್ಟು ಸುಲಭ ಅಂತ ಅನ್ಕೊಂಡಿದ್ಯಾ ಅಂತ ಹೇಳ್ತಿದ್ದಾಗ ಈ ಕಡೆ ಶ್ರೇಷ್ಠ, ನನಗೆ ಗೊತ್ತು ನೀನು ಯಾಕೆ ರೀತಿ ಮಾತಾಡ್ತಿದ್ಯಾ ಅಂತ, ಯಾಕಂದರೆ ನೀನು ಕಾಲೇಜಲ್ಲಿ ನನ್ನ ಲವ್ ಮಾಡ್ತಿದ್ದೆ, ಆದರೆ ನಾನು ನಿನ್ನ ಪ್ರಪೋಸಲ್ನ ರಿಜೆಕ್ಟ್ ಮಾಡಿದ್ದೆ, ಅದೇ ಕಾರಣಕ್ಕೆ ಈಗ ನಾನು ತಾಂಡವ್ ಸಂತೋಷವಾಗಿಲ್ಲ ಅಂತ ಹೇಳ್ತಾ ಇದೆಯಾ. ನೋಡು ಶೌರ್ಯ, ನಿಜ ಹೇಳಬೇಕು ಅಂದರೆ ತಾಂಡವ್ ನನಗೋಸ್ಕರ ತುಂಬ ಸ್ಯಾಕ್ರಿಫೈಸ್ ಮಾಡಿದ್ದಾರೆ, ನಮ್ಮ ನಡುವೆ ಎಷ್ಟೇ ಜಗಳ ಆಡ್ಬೋದು, ಆದರೆ ನಿಜವಾಗ್ಲೂ ನಾವು ಯಾವತ್ತೂ ಕೂಡ ಜೊತೆಯಾಗಿ ಒಂದಾಗೆ ಇರ್ತೀವಿ ಅಂತ ಕೂಡ ಹೇಳ್ತಾರೆ. ಇದಕ್ಕೆ ಶೌರ್ಯ, ನೋಡು ಶ್ರೇಷ್ಠ, ನಾನು ನಿನ್ನ ಪ್ರೀತಿ ಮಾಡಿದ ನಿಜ, ನಿನಗೆ ಪ್ರಪೋಸ್ ಮಾಡಿದ್ದು ಕೂಡ ನಿಜ, ಆದರೆ ನೀನು ಆ ಪ್ರಪೋಸಲ್ನ ರಿಜೆಕ್ಟ್ ಮಾಡಿದಾಗಲೇ ನಾನು ಆ ಪ್ರೀತಿ ವಿಷಯನ ಬಿಟ್ಟುಬಿಟ್ಟೆ, ಈಗ ಜಸ್ಟ್ ಫ್ರೆಂಡಾಗಿ ನಿನ್ನ ಮೇಲೆ ಇರೋ ಕಾಳಜಿಯಿಂದ ಈ ರೀತಿ ಹೇಳ್ತಿದ್ದೇನೆ ಅಷ್ಟೇ ಅಂತ ಹೇಳ್ತಾರೆ. ಇದಕ್ಕೂ ಮೇಲೆ ನೀನೇನೇ ಅಂದ್ಕೊಂಡು ನಾನು ಏನೂ ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿ ಕೂಡ ಹೊರಟು ಬಿಡ್ತಾರೆ. ಇದರ ನಡುವೆ ತಾಂಡವ್ಗೆ ಫುಲ್ ಸಿಟ್ಟು ಬಂದ್ಬಿಡುತ್ತೆ, ಪೊಸೆಸಿವ್ ಆಗ್ತಿದ್ದಾರೆ ತುಂಬಾನೇ. ಈ ಕಡೆ ಶ್ರೇಷ್ಠ ಒಳಗಡೆ ಬಂದಿದ್ದೆ, ಈ ಕಡೆ ಏನಾದರೂ ಅಡುಗೆ ಮಾಡ್ಕೊಂಡು ತಿನ್ನೋಣ ಬಾ ತಾಂಡವ ಅಂತದಾಗೆ, ಏ ಎಲ್ಲೇ ಹೋಗ್ತಿದ್ಯಾ ಬಾ ಇಲ್ಲಿ, ನೀನು ಏನು ಮುಚ್ಚಿಟ್ಟಿದ್ಯಾ ನೀನು, ನಾನು ನಿನ್ನ ಹತ್ರ ಯಾವುದಾದ್ರೂ ವಿಷಯನ ಮುಚ್ಚಿಟ್ಟಿದ್ನಾ? ಇಲ್ಲ ಅಲ್ವಾ, ಆದರೆ ನೀನು ಹೇಗೆ ಮುಚ್ಚಿಟ್ಟೆ, ಏನು ಮಾತಾಡ್ತಿದ್ದೆ ನೀನು ಶೌರ್ಯ ಜೊತೆ ಅಂತ ಕೇಳ್ತಿದ್ದಾರೆ. ಏನು ಮಾತಾಡ್ತಿದ್ದೆ ಅಂದರೆ ನಾನು ಅವನು ತುಂಬ ವಿಷಯ ಮಾತಾಡಿದ್ವಿ, ಅದರಲ್ಲಿ ಮುಚ್ಚಿಟ್ಟಿದ್ದೆ, ಏನು ಬಂತು ತಾಂಡವ್ ಅಂತ ಶ್ರೇಷ್ಠ ಕೇಳಿದಾಗ, ನಿನಗೆ ಶೌರ್ಯ ಪ್ರಪೋಸ್ ಮಾಡಿದ್ದು ನಿಜ ಅಲ್ವಾ, ಅವನೇ ಹೇಳಿದ್ನಲ್ಲ ಅಂದಾಗ, ಅಯ್ಯೋ ಅದು ಮುಗ್ದೋಗಿರೋ ವಿಷಯ, ಅದ್ಯಾಕೆ ಹೀಗೆಲ್ಲ ಅಂದಾಗ, ನಾನು ನನ್ನ ಹೆಂಡತಿ ಮಕ್ಕಳು ಎಲ್ಲ ಇದ್ದಾರೆ ಅಂತ ಹೇಳಿದ್ದೆ ಅಲ್ವಾ, ಅಂದಮೇಲೆ ನೀನು ಯಾಕೆ ನನ್ನ ಹತ್ರ ಹೇಳಲಿಲ್ಲ ಅಂತ ತಾಂಡವ್ ಪ್ರಶ್ನೆ ಮಾಡ್ತಾರೆ. ಅದಕ್ಕೆ ಇಲ್ಲಿ ಶ್ರೇಷ್ಠ, ಅದೇ ಬೇರೆ ಸಿನಾರಿಯೋ ಇದೇ ಬೇರೆ ಸಿನಾರಿಯೋ ತಾಂಡವ್ ಅಂದಾಗ ಎಲ್ಲ ಕೂಡ ಒಂದೇನೆ, ಸುಮ್ಮನೆ ಮಾತು ಬರೆಸ್ಬೇಡ ನೀನು, ನಿನ್ನ ನಡವಳಿಕೆ ನಂಗೆ ತುಂಬ ಅಂದರೆ ತುಂಬಾ ಇಷ್ಟ ಆಗಲೇ ಇಲ್ಲ, ಯಾಕೆ ಹೇಳು, ಅವ್ನು ಯಾವಾಗಲೂ ಪದೇ ಪದೇ ಬಂದು ನಿನ್ನ ಜೊತೆ ಇರೋದು, ಟೈಮ್ ಸ್ಪೆಂಡ್ ಮಾಡೋದು, ಜೊತೆಗೆ ನೀನು ಅವನನ್ನು ಹೇಗೆ ಹತ್ರಕ್ಕೆ ಬಿಟ್ಕೊಂಡೆ? ಅವನು ನಿನಗೆ ಪ್ರಪೋಸ್ ಮಾಡಿದಾನೆ, ನೀನು ಅವನ್ನ ರಿಜೆಕ್ಟ್ ಮಾಡಿದ ವಿಷಯ ನಿನಗೆ ಗೊತ್ತಿದ್ದು ನೀನು ಅವನ್ನ ಹೇಗೆ ಹತ್ರಕ್ಕೆ ಬಿಟ್ಕೊಂಡೆ? ಯಾರಾದರೂ ಬಿಟ್ಕೋತಾರ? ಇದು ನನ್ಗೆ ಖಂಡಿತ ಇಷ್ಟ ಆಗಲೇ ಇಲ್ಲ ಅಂತ ತಾಂಡವ ಹೇಳಿದಾಗ ಇಲ್ಲಿ ಶ್ರೇಷ್ಠ ಇನ್ನೇನಪ್ಪ ಮಾಡೋದು ಅಂತ ಅಂದ್ಕೊಂಡಿದ್ದೆ, ಕಾಲನ್ನೇ ಇಟ್ಕೊಂಡು ಕೇಳ್ಕೊತಿದ್ದಾಳೆ, ದಯವಿಟ್ಟು ತಾಂಡವ, ದಯವಿಟ್ಟು ಕ್ಷಮಿಸ್ಬಿಡು, ಇನ್ನೆಂದೂ ಈ ರೀತಿ ಆಗೋದಿಲ್ಲ. ನಿಜ ಹೇಳಬೇಕು ಅಂದರೆ ನನಗೆ ಅವನ ಮೇಲೆ ಯಾವುದೇ ರೀತಿ ಫೀಲಿಂಗ್ಸ್ ಇರಲಿಲ್ಲ ಕೂಡ. ಜೊತೆಗೆ ನಿನಗೋಸ್ಕರ ನಾನು ಎಷ್ಟೆಲ್ಲ ಸ್ಯಾಕ್ರಿಫೈಸ್ ಮಾಡಿದ್ದೀನಿ ಅಂತ ಗೊತ್ತಿದೆ ಅಲ್ವಾ? ನಾನು ನನ್ನ ತಂದೆ ತಾಯಿನೇ ಬಿಟ್ಟು ಬಂದಿದ್ದೀನಿ ನಿನಗೋಸ್ಕರ. ನನ್ನ ತಂದೆ ತಾಯಿ ನನ್ನ ಮಗಳೇ ಅಲ್ಲ ಅಂತ ಹೇಳ್ತಿದ್ದಾರೆ. ಇದನ್ನೆಲ್ಲ ಮಾಡಿದ್ದು ಯಾರಿಗೋಸ್ಕರ? ನಿನಗೋಸ್ಕರನೇ ಅಲ್ವಾ ತಾಂಡವ್ ಅಂತ ಹೇಳಿ ಎಮೋಷ್ನಲಿ ಬ್ಲಾಕ್ ಮಾಡ್ತಿದ್ದಾಳೆ ತಾಂಡವ್ನ. ಈ ಕಡೆ ತಾಂಡವ್ ಕೂಡ ಸರಿ ಆಯಿತು, ಇನ್ನು ಮುಂದೆ ಯಾವುದೇ ರೀತಿ ಈ ರೀತಿ ರಿಪೀಟ್ ಆದರೆ ಖಂಡಿತ ನಾನಂತೂ ಇದನ್ನು ಸಹಿಸುವುದಿಲ್ಲ ಅಂತ ಕೂಡ ಎಚ್ಚರಿಕೆ ಕೊಡ್ತಾರೆ. ಆ ಕಡೆ ಭಾಗ್ಯ ಅಂತೂ ಗಾಡೀಲಿ ಹೋಗ್ತಿದ್ದಾರೆ, ಮೆರವಣಿಗೆ ಬರುತ್ತೆ, ಹಾಗಾಗಿ ಶಾರ್ಟ್ಕಟ್ ತಗೋತಾರೆ ಭಾಗ್ಯ. ಸೈಕಲಲ್ಲಿ ಹೋಗ್ತಾ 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 ಸೈಕಲ್ ಪಂಚರ್ ಆಗೇ ಬಿಡುತ್ತೆ. ಏನಪ್ಪ ಮಾಡೋದು, ಪಂಚರನ್ನು ಎಲ್ಲ ಹಾಕ್ಸೋದು ಅನ್ಕೋತದಾಗೆ ಅಲ್ಲಿ ಸ್ವಲ್ಪ ದೂರದಲ್ಲಿರುತ್ತೆ. ಸೈಕಲ್ ತೊಳ್ಕೊಂಡು ಹೋಗಿದ್ದೆ ಪಂಚರ್ ಹಾಕ್ಸೋಕೆ ಮುಂದಾಗ್ತಾರೆ. ಆದರೆ ಅಲ್ಲಿ ಇನ್ಯಾರು ಹಾಕಿಸ್ಕೋತಿರ್ತಾರೆ, ಒಂದು 10-15 ನಿಮಿಷ ವೆಯ್ಟ್ ಮಾಡಿ ಅಂತ ಕೂಡ ಹೇಳಿದಾಗ ಇಲ್ಲಿ ಭಾಗ್ಯಗೆ ಅರ್ಜೆನ್ಸಿ ಇದೆ. ಆ ಕಡೆ ಕುಸುಮ ಅವ್ರು ಕೂಡ ಕಾಲ್ ಮಾಡಿ ಅವ್ರು ಕಾಲ್ ಮಾಡಿದ್ದಾರೆ ಅಂತ ಹೇಳಿದಾಗ ನನ್ನ ನಂಬರ್ ಕೊಡಿ ಅತ್ತೆ ಅಂತ ಕೂಡ ಭಾಗ್ಯ ಹೇಳ್ತಾರೆ. ಹಾಗಾಗಿ ಕುಸುಮ ಅವರು ಅವ್ರ ನಂಬರನ್ನೇ ಕೊಡ್ತಾರೆ. ಈ ಕಡೆ ಭಾಗ್ಯಗೆ ಆ ವ್ಯಕ್ತಿ ಕಾಲ್ ಮಾಡಿದೆ, ಇನ್ನೂ ಏನೂ ಬರಲೇ ಇಲ್ಲ, ಬರ್ತೀನಿ ಬರ್ತೀನಿ ಅಂತ ಹೇಳ್ತಿದ್ರೆ ಹೊರತು ಬರ್ತಾನೆ ಇಲ್ಲ. ಈ ಬಾರಿ ಏನಾದರೂ ಬರಲಿಲ್ಲ ಅಂದರೆ ಖಂಡಿತ ಆರ್ಡರ್ ಕ್ಯಾನ್ಸಲ್ ಅಂತ ಹೇಳ್ಬಿಡ್ತಾರೆ. ಈ ಕಡೆ ಭಾಗ್ಯಗೆ ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ. ಹಾಗಾಗಿ ನಾನು ಆನ್ the way ಇದ್ದೀನಿ ಸರ್, ನಾನು ಬರ್ತಾ ಇದ್ದೀನಿ, ಖಂಡಿತ ಇನ್ನು ಸ್ವಲ್ಪ ಹೊತ್ತರಲ್ಲಿ ಮನೆ ರೀಚ್ ಆಗಿಬಿಡ್ತೀನಿ ಅಂತ ಕೂಡ ಹೇಳ್ತಾರೆ. ಹಾಗಾಗಿ ಇಲ್ಲಿ ಆ ವ್ಯಕ್ತಿ ಪಂಚರ್ ಹಾಕ್ತಕ್ಕಂಥ ವ್ಯಕ್ತಿ ಬೇರೆಯವ್ರಿಗೆ ಹಾಕ್ತಿರೋದ್ರಿಂದ ತಾನೇ ಪಂಚರ್ ಹಾಕ್ತೀನಿ ಅಂತ ಮುಂದಾಗ್ತಿದ್ದಾರೆ. ಹಾಗಿದ್ರೆ ಫೈನಲಿ ಟೈಮ್ಗೆ ಸರಿಯಾಗಿ ಹೋಗದೆ ಇದ್ರೂ ಇಲ್ಲಿ ಭಾಗ್ಯ ಹೋಗಿದ್ದೆ ಅವರ ಡೆಲಿವರಿನ ರೀಚ್ ಮಾಡ್ತಾರೆ. ಹಾಗಿದ್ರೆ ಇಲ್ಲಿ ಡೆಲಿವರಿ ರೀಚ್ ಆಗಿದೆ, ಅವರು ದುಡ್ಡು ಕೊಡ್ತಾರಾ, ದುಡ್ಡು ಇಟ್ಕೊಂಡು ಕೊಡ್ತಾರಾ, ಅಥವಾ ಅಡುಗೆ ಅಷ್ಟು ಸಖತ್ತಾಗಿತ್ತು ಅಂತ ಅಪ್ರಿಷಿಯೇಟ್ ಮಾಡಿ ಕಾಂಪ್ಲಿಮೆಂಟ್ಸ್ ಕೊಡ್ತಾರಾ? ಈ ಕಡೆ ತಾಂಡವ್ ಭಾಗ್ಯ ಮುಖಾಮುಖಿ ಆಗುತ್ತಾ, ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ.